ಹಳ್ಳಿಯಲ್ಲಿದ್ದ ನರವೇಳ್ಳಿ ಎಂಬ ಬಾಲಕನಿಗೆ ಕೃಷಿ ಕೆಲಸ ಬಹಳ ಇಷ್ಟ. ಅವನು ತನ್ನ ತಂದೆಯೊಂದಿಗೆ ಜಮೀನಿನಲ್ಲಿ ಕೆಲಸ ಮಾಡುತ್ತಿದ್ದ. ಆದರೆ ಅವನು ಯಾವಾಗಲೂ ದೊಡ್ಡ ಕನಸು ಕಂಡನು, ನಾನು ಒಂದು ದಿನ ದೊಡ್ಡ ವಿಜ್ಞಾನಿ ಆಗಬೇಕು ಎಂದು. ಆ ಹಳ್ಳಿಯಲ್ಲಿ ಶಾಲೆಯು ಹಳೆಯ ಕಟ್ಟಡ, ಬಡವ ವಿದ್ಯಾರ್ಥಿಗಳೊಂದಿಗೆ ನಡೆಯುತ್ತಿದ್ದರೂ ನರವೇಳ್ಳಿಯ ತಲೆಗೆ ವಿದ್ಯೆಯ ಬೆಳಕು ಬೆಳಗುತ್ತಿತ್ತು. ಅವನು ಪ್ರತಿದಿನ ಬೆಳಗ್ಗೆ ಎದ್ದು ಜಮೀನಿಗೆ ಕೆಲಸ ಮಾಡುತ್ತಿದ್ದ, ನಂತರ ಶಾಲೆಗೆ ಓಡುತ್ತಿದ್ದ. ಅವನ ಶಿಕ್ಷಕರು ಅವನ ಶ್ರಮವನ್ನು ಗಮನಿಸುತ್ತಿದ್ದರು. ಆದರೆ ಇತರ ಮಕ್ಕಳು ಅವನ ಕನಸುಗಳನ್ನು ಅಸಾಧ್ಯವೆಂದು ನಗೆಯುತ್ತಿದ್ದವರು. ಒಂದು ದಿನ ಶಾಲೆಗೆ ಒಂದು ಹೊಸ ಶಿಕ್ಷಕ ಬಂದರು, ಶ್ರೀಮಾನ್ ಶೇಖರ್. ಅವರು ಮಕ್ಕಳಲ್ಲಿ ಆಸಕ್ತಿಯನ್ನು ಉಂಟುಮಾಡುವ ರೀತಿಯಲ್ಲಿ ಪಾಠ ಹೇಳುತ್ತಿದ್ದವರು. ನರವೇಳ್ಳಿ ಅವರ ಹತ್ತಿರ ಬಂದನು ಮತ್ತು ನಿಗಾಯದಿಂದ ಕೇಳಿದನು, ಗುರುಗಳೇ, ನಾನು ವಿಜ್ಞಾನಿ ಆಗಬಹುದು ಎಂದು ನಂಬಿದರೆ ಸಾಕಾ? ಶೇಖರ್ ಮುದ್ದಾಗಿ ನಕ್ಕು ಹೇಳಿದರು, ನಂಬಿಕೆ ಒಂದು ಬೀಜ. ಅದನ್ನು ನೆಟ್ಟು ಶ್ರಮವಾಗಿ ನೀರಾಡಿದರೆ ಅದು ದೊಡ್ಡ ಮರವಾಗಿ ಹಣ್ಣು ಕೊಡುವುದು ಖಚಿತ. ಈ ಮಾತು ನರವೇಳ್ಳಿಯ ಹೃದಯದಲ್ಲಿ ಗಾಢವಾಗಿ ನೆಲೆಸಿತು. ಅವನು ದಿನದಿಂದ ದಿನಕ್ಕೆ ಹೆಚ್ಚು ಓದುತ್ತಾ, ಪ್ರಯೋಗ ಮಾಡುತ್ತಾ ತನ್ನ ಊರಿನ ಪುಟ್ಟ ಲೈಬ್ರರಿಯಿಂದ ಪುಸ್ತಕಗಳನ್ನೆಲ್ಲ ಓದಿ ಹತ್ತಿ ಹಿಡಿದ. ಕೆಲವು ವರ್ಷಗಳ ನಂತರ ಅವನು ಹಳ್ಳಿ ಶಾಲೆಯೇ ಮೊದಲ ಸ್ಥಾನದಲ್ಲಿ ಮುಗಿಸಿ ಜಿಲ್ಲಾ ಮಟ್ಟದ ವಿಜ್ಞಾನ ಸ್ಪರ್ಧೆಯಲ್ಲಿ ಭಾಗವಹಿಸಿದ. ಎಲ್ಲರಿಗೂ ಆಶ್ಚರ್ಯವಾಗಿ ಅವನು ಮೊದಲ ಬಹುಮಾನ ಗೆದ್ದ. ಈಗ ಇಡೀ ಹಳ್ಳಿ ಅವನನ್ನು ಹೆಮ್ಮೆ ಪಡುವ ದೃಷ್ಟಿಯಿಂದ ನೋಡುತ್ತಿತ್ತು. ಅವನು ಪಟ್ಟಣಕ್ಕೆ ಹೋಗಿ ಉನ್ನತ ಶಿಕ್ಷಣ ಪಡೆದು ನಂತರ ಹೊರನಾಡಿಗೆ ಹೋಗಿ ವಿಜ್ಞಾನ ಸಂಶೋಧನೆಯಲ್ಲಿ ತೊಡಗಿದ. ಹಲವಾರು ಪ್ರಯೋಗಗಳ ನಂತರ ಅವನು ಕೃಷಿಗೆ ಸಹಾಯವಾಗುವ ಹೊಸ ರೀತಿಯ ತಂತ್ರಜ್ಞಾನವನ್ನು ಅಭಿವೃದ್ಧಿಪಡಿಸಿದ. ಅದು ರೈತರಿಗೆ ಕಡಿಮೆ ವೆಚ್ಚದಲ್ಲಿ ಹೆಚ್ಚು ಬೆಳೆಯುವ ವಿಧಾನವನ್ನು ನೀಡಿತು. ನರವೇಳ್ಳಿ ತಮ್ಮ ಹಳ್ಳಿಗೆ ಹಿಂತಿರುಗಿ ಆ ತಂತ್ರಜ್ಞಾನವನ್ನು ಉಚಿತವಾಗಿ ಎಲ್ಲಾ ರೈತರಿಗೆ ನೀಡಿದ. ರೈತರು ಸಂತೋಷದಿಂದ ಅವನನ್ನು ವಿಜ್ಞಾನಿ ಭೈರವಿ ಎಂದು ಕರೆಯಲು ಆರಂಭಿಸಿದರು. ಅವರು ಮಕ್ಕಳಿಗೆ ನಂಬಿಕೆಯ ಕುರಿತು ಹೇಳುತ್ತಿದ್ದಂತೆ ಹಳ್ಳಿಯ ಮಕ್ಕಳು ತಮ್ಮ ಕನಸುಗಳನ್ನು ನಂಬಲು ಆರಂಭಿಸಿದರು. ಗೆಳೆಯ, ನೆನಪಿಡು, ನಿನ್ನ ಕೈಯಲ್ಲಿ ಎರಡು ಅದ್ಭುತವಾದ ಆಯುಧಗಳಿವೆ, ನಂಬಿಕೆ ಮತ್ತು ಶ್ರಮ. ಇವುಗಳನ್ನು ಬಳಸಿದರೆ ನೀನು ಏನು ಬೇಕಾದರೂ ಸಾಧಿಸಬಹುದು. ಜನರು ನಿನ್ನನ್ನು ಗೇಲಿ ಮಾಡಲಿ, ನಿನ್ನ ದಾರಿಗೆ ಅಡ್ಡಿ ಬರಲಿ, ತಲೆ ಕೆಡಿಸಿಕೊಳ್ಳಬೇಡ. ನಿನ್ನ ನಂಬಿಕೆಯನ್ನು ಮಾತ್ರ ಎಂದಿಗೂ ಬಿಟ್ಟುಕೊಡಬೇಡ. ಒಂದು ಸಣ್ಣ ಬೀಜ ನೋಡು, ಅದು ಮರವಾಗಿ ಬೆಳೆಯಲು ನಂಬಿಕೆ, ಶ್ರಮ ಮತ್ತು ಸಮಯವಷ್ಟೇ ಕೇಳುತ್ತದೆ. ನಿನ್ನ ಕನಸುಗಳು ಹಾಗೆಯೇ.